ಈ ದಿನ ನಾನು ಮಹಾಶಿವರಾತ್ರಿ ಬಗ್ಗೆ ನನಗೆ ಏನು ಗೊತ್ತಿದೆ ಅದನ್ನು ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ. ನಿಮಗೆ ಗೊತ್ತಿದೆ, ನಾಳೆ ನಾವೆಲ್ಲರೂ ಮಹಾಶಿವರಾತ್ರಿಯನ್ನು ಆಚರಿಸ್ತಾ ಇದ್ದೀವಿ. ಏನಿದು ಮಹಾಶಿವರಾತ್ರಿ ಅಂತ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಶಿವರಾತ್ರಿ ಅನ್ನೋ ಒಂದು ಪದನ ನೋಡಿದ್ರೆ ಅದರಲ್ಲಿ ಎರಡು ಪದಗಳಿದೆ, shiva ಪ್ಲಸ್ ರಾತ್ರಿ. ಏನಿದು ಶಿವರಾತ್ರಿ ಅಂದರೆ ಶಿವನನ್ನು ನೆನೆಸುವಂತಹ ರಾತ್ರಿ. ದಿನಾನೂ ನೆನೆಸ್ಬೋದಲ್ಲ, ಯಾಕೆ ಈ ಒಂದು ದಿನ ಅದು ಮಾತ್ರ ಯಾಕೆ ನಾವು ಮಹಾಶಿವರಾತ್ರಿ ಅಂತ ಮಾಡ್ತೀವಿ? ಸೊ ಇದನ್ನು ನಾವು ಈ ದಿನ ತಿಳ್ಕೊಳ್ಳೋಣ. ಸೊ ಇದಕ್ಕೆ ಮೂರು ಥರನಾಗಿ ನಾವು ಯೋಚನೆ ಮಾಡೋಣ. ಈ ಶ ಮಹಾಶಿವರಾತ್ರಿಯ ಪೌರಾಣಿಕವಾಗಿ ಏನು ಇಂಪಾರ್ಟೆನ್ಸ್ ಇದೆ, ಪೌರಾಣಿಕವಾಗಿ ಇದಕ್ಕೆ ಏನು ಮಹತ್ವ ಇದೆ ಅಂತ ಮೊದಲು ತಿಳ್ಕೊಳ್ಳೋಣ. ಅದು ಅದಾದ ನಂತರ ಆಧ್ಯಾತ್ಮಿಕವಾಗಿ ನಾವು ಮಹಾಶಿವರಾತ್ರಿಯನ್ನು ಆಚರಿಸೋದ್ರಿಂದ ಏನು ಲಾಭ ತಗೋಬೋದು ಅಂತ ಅದನ್ನೇ ಯೋಚನೆ ಮಾಡೋಣ. ಹಾಗೆ ಈ ಮಹಾಶಿವರಾತ್ರಿಯ ವೈಜ್ಞಾನಿಕ ಹಿನ್ನೆಲೆ ಏನಿದೆ ಅಂತ ಕೂಡ ತಿಳ್ಕೊಳ್ಳೋಣ. ಅದಾದ ನಂತರ shiva ಅಂದರೆ ಯಾರು ಅದನ್ನ ಬಗ್ಗೆ, ಆ ಶಿವನ ಏನೇನು ಕ್ವಾಲಿಟೀಸ್ ಇದೆ, shiva ಅಂದರೆ ಯಾರು ಅದರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ಮಹಾಶಿವರಾತ್ರಿಯ ಹಿನ್ನೆಲೆನ, pauranika ಹಿನ್ನೆಲೆಯನ್ನು ನೋಡಿದರೆ ಮಹಾಶಿವರಾತ್ರಿಯ ಬಗ್ಗೆ ಉಲ್ಲೇಖ ನಮ್ಮ ಸ್ಕಂದ ಪುರಾಣದಲ್ಲಿ ಇದೆ, ಗರುಡ ಪುರಾಣದಲ್ಲಿ ಇದೆ, ಲಿಂಗ ಪುರಾಣ ಹಾಗೂ ಪದ್ಮ ಪುರಾಣ, ಈ ಅಷ್ಟೂ ಪುರಾಣಗಳಲ್ಲಿಯೂ ಕೂಡ ಮಹಾಶಿವರಾತ್ರಿಯ ಉಲ್ಲೇಖವನ್ನು ನಾವು ನೋಡಬಹುದು. ಹಾಗೆ ಏನಿದು adyaatmika ಹಿನ್ನೆಲೆ ಏನಿದೆ ಈ ಮಹಾಶಿವರಾತ್ರಿ, ಏನಪ್ಪ ಮಹಾಶಿವರಾತ್ರಿ ಅಂತ ಅಂದರೆ, shiva ಮತ್ತು ಪಾರ್ವತಿ ಇವರಿಬ್ಬರು ಮದುವೆಯಾದ ದಿನ ಅಂದರೆ ನೋಡಿ, ಇಡೀ ಒಂದು ಪೃಥ್ವಿನೇ ಸಂಭ್ರಮಿಸುವಂಥ ದಿನ. ನಮ್ಮ ತಂದೆ ತಾಯಿ ಅಂತಾರನೇ ನಾವು ಸ್ಥಾನ ಕೊಟ್ಟಿದ್ದೀವಿ ಅಲ್ವಾ shiva ಮತ್ತು ಪಾರ್ವತಿಗೆ. ತಾಯಿ ಪಾರ್ವತಿ ಅಂತೀವಿ, ತಂದೆ ಶಿವಪ್ಪ ಅಂತೀವಿ. ಸೊ ಅಂಥ ಅಪ್ಪ ಅಮ್ಮಂದ ನಾವೆಲ್ಲ ಮನೆಯಲ್ಲಿ ವೆಡ್ಡಿಂಗ್ ಆ್ಯನಿವರ್ಸರಿ ಮಾಡ್ತೀವಲ್ಲ, ಅದೇ ಥರ shiva ಪಾರ್ವತಿಯವರು ಒಂದಾದ ದಿನ, ಅವರ ಮದುವೆಯ ದಿನ ಅಂತ ಕೆಲವೊಂದು ಪುರಾಣದಲ್ಲಿ ಹೇಳ್ತಾರೆ. ಹಾಗೆ ಇನ್ನೊಂದು ಕಡೆ ಉಲ್ಲೇಖ ಮಾಡ್ತಾರೆ, ಯಾವಾಗ ಸಮುದ್ರ ಮಂಥನ ಆಗ್ತಾ ಇತ್ತು, ಆ ಸಮುದ್ರ ಮಂಥನ ಮಾಡಿದಾಗ ಯಾವಾಗ ಈ ಭೂಮಿ ಮೇಲಿರೋ ಶ್ರೀ ಸಂಪತ್ತು ಎಲ್ಲ ಸಮುದ್ರದಲ್ಲಿ ಹೋಗ್ಬಿಟ್ಟಿರುತ್ತೆ, ಅದನ್ನು ಮತ್ತೆ ಹೊರಗೆ ತೆಗಿಬೇಕು ಅಂದರೆ ಮಂಥನ ಮಾಡಬೇಕು. ಮಂಥನ ಮಾಡಬೇಕು ಅಂದಾಗ ಯಾವಾಗ ಒಂದು ಮಂದರ ಪರ್ವತವನ್ನು ಸಮುದ್ರದಲ್ಲಿ ಇಟ್ಟು ಆದಿಶೇಷನನ್ನು ಮ ಹಗ್ಗವಾಗಿಸ್ಕೊಂಡು ಒಂದು ಕಡೆ ಅಸುರರು ಇನ್ನೊಂದು ಕಡೆ ಸುರರು ಸೇರಿ ಮಜ್ಜಿಗೆ ಕಡಿಯೋ ಥರ ಆ ಮಂದರ ಪರ್ವತವನ್ನು ಸಮುದ್ರದಲ್ಲಿಟ್ಟು ಕಡೀತಾ ಇರೋವಾಗ ಫಸ್ಟಿಗೆ ಶ್ರೀ ಸಂಪತ್ತು ಬರಲ್ಲ. ಏನು ಬರುತ್ತೆ ಫಸ್ಟಿಗೆ? ಹಾಲಾಹಲ ಅಂದರೆ ವಿಷ ಬರುತ್ತೆ. ಆ ವಿಷ ಬಂದಾಗ ಈಗ ನೋಡಿ ಶ್ರೀ ಸಂಪತ್ತು ಬಂತು, ಈಗ ನಾವೆಲ್ಲ ಹೇಳ್ತೀವಿ ಕಲ್ಪವೃಕ್ಷ ಬಂತು, ಅದು ಇಂದ್ರ ತಗೊಂಡ್ರು, ಈ ಥರ ಎಲ್ಲ ಹೇಳ್ತೀವಿ. ಆದರೆ ಹಾಲಾಹಲ ತಗೊಳಕ್ಕೆ ಯಾವ ದೇವಾನು ದೇವತೆಗಳು ಕೂಡ ಮುಂದೆ ಬರಲ್ಲ. ಯಾಕೆ ಮುಂದೆ ಬರಲ್ಲ ಅಂದರೆ ಅದನ್ನು ತಗೊಂಡು ಅದನ್ನು ಸಹಿಸ್ಕೊಂಡು ಇರುವ ಶಕ್ತಿ ಯಾರಿಗೂ ಇರಲ್ಲ.
ಆ ಸಹಿಸೋ ಶಕ್ತಿ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅದಕ್ಕೆ ಮುಂದೆ ಬರಬೇಕಲ್ಲ ಫಸ್ಟು. ಆ ಥರ ಮುಂದೆ ಯಾರೂ ಬರಲ್ಲ. ಆಗ ಬಂದಿದ್ದು shiva. Shiva ಬಂದು ಆ ಮೊದಲು ಬರೋ ಹಾಲಾಹಲನೆಲ್ಲ ತಗೊಂಡು ಕುಡಿತಾರೆ. ಆ ಕುಡಿದಾಗ ಪಾರ್ವತಿ ಬಂದು ಅದನ್ನು ಕತ್ತಲಿನಲ್ಲಿನೇ ನಿಲ್ಲಿಸ್ತಾಳೆ. ಪಾರ್ವತಿ ನಿಲ್ಲಿಸಿದಾಗ ಆ ಒಂದು ಕುತ್ತಿಗೆ ಹತ್ರ ಒಂದು ನೀಲ ವರ್ಣ ಉಂಟಾಗುತ್ತೆ, ಬ್ಲೂ ಕಲರ್ ಫಾರ್ಮೇಷನ್ ಆಗುತ್ತೆ. ಅದಕ್ಕೆ ಶಿವನಿಗೆ ಒಂದು ಹೆಸರಿರುತ್ತೆ, ನೀಲಕಂಠ ಅಂತ. ಹೌದಲ್ವಾ? ಇದನ್ನು ನಾವು ಕೇಳಿದ್ದೀವಲ್ಲ. ಆ ದಿನ ಇದೇ ಶಿವರಾತ್ರಿಯ ದಿನ ಹಾಲಾಹಲನು ಸೇವಿಸಿದ್ದಾರೆ shiva ಅಂತ ಹೇಳಲಾಗ್ತಾ ಇದೆ. ಸೊ ಮೊದಲನೇದು ಏನ, ಇದೇ ದಿನನೇ shiva parvathi ಒಂದಾದ ದಿನನೂ ಹೌದು ಅಂತ ಇದ್ದಾರೆ. ಹಾಗೆ ಹೋಗ್ತಾ ಹೋಗ್ತಾ ಬ ಈ ಥರ ಯಾವಾಗ ಶ್ರೀ ಸಂಪತ್ತೆಲ್ಲ ಸಮುದ್ರದಲ್ಲಿ ಮುಳುಗೋಗುತ್ತೆ. ಈಗ ನಾವು ಸಹ ಏನಿದು ಸಮುದ್ರ ಮಂಥನ ನಮ್ಮ ಜೀವನಕ್ಕೆ ಏನು ಅರ್ಥ ಮಾಡ್ತಾ ಇದ್ದೀವಿ ಅಂದರೆ, ಸೊ ನಾವು ಕೂಡ ನಮ್ಮ ಎಷ್ಟೋ ಬಾರಿ ಯೋಚನೆಗಳಲ್ಲಿ ನಾವು ಮುಳುಗೋಗಿರ್ತೀವಿ ನಮ್ಮ ಜೀವನದಲ್ಲಿ. ಆಗ ಹೇಗೆ ಸಮುದ್ರ ಮಂಥನ ಮಾಡಿದ್ರು ನಾವು ಸಹ ಈಗ ಹೆಂಗೆ ಮಜ್ಜಿಗೆ ಕಡಿದ್ರೆ ಬೆಣ್ಣೆ ಮೇಲೆ ಬರುತ್ತೆ ಅಲ್ವಾ, ಸೊ ಅದೇ ಥರ ನಾವು ಸಹ ಒಳ್ಳೆ ವಿಚಾರದಿಂದ ನಾವು ಮಂಥನ ಮಾಡಿದ್ರೆ ನಮ್ಮಲ್ಲಿ ಕೂಡ ಒಳ್ಳೆ ವಿಚಾರ ಹೇಗೆ ಬೆಣ್ಣೆ ಮಜ್ಜಿಗೆ ಕಡಿದ್ರೆ ಹೇಗೆ ಬೆಣ್ಣೆ ಹೊರಗೆ ಬರುತ್ತೋ ಹಾಗೆ ನಮ್ಮ ಮನಸ್ಸಿನಲ್ಲೂ ಕೂಡ ಸತ್ವಿಚಾರಗಳು ಮೇಲೆ ಬರುತ್ತೆ ಅಂತ. ಸೊ ಅಂಥ ಒಂದು ಹಾಲಾಹಲವನ್ನು ಸೇವಿಸಿ ಒಳ್ಳೆಯದನ್ನೆಲ್ಲ ಈ ಪ್ರಕೃತಿಗೆ, ಈ ನಮ್ಮ ಜಗತ್ತಿಗೆ ಕೊಟ್ಟಂಥ shiva ಆ ದಿನ ಕೂಡ Mahashivaraatri ಅಂತ ಹೇಳಲಾಗ್ತಾ ಇದೆ. ಇದು ಆಧ್ಯಾತ್ಮಿಕ ಹಿನ್ನೆಲೆ. ಇನ್ನೊಂದು ಹಿನ್ನೆಲೆ ಏನಂದರೆ ವೈಜ್ಞಾನಿಕ ಹಿನ್ನೆಲೆ. ಯಾಕೆ ಇದು ಆಚರಿಸ್ತಾರೆ? ನೀವು ಬೇಕಿದ್ರೆ ಕ್ಯಾಲೆಂಡರ್ ತಗೊ ತಗೊಂಡು ನೋಡಿ, ಎವ್ರಿ ಮಂತ್ ಪ್ರತಿಯೊಂದು ತಿಂಗಳಿನಲ್ಲೂ ಕೂಡ ಶಿವರಾತ್ರಿ ಅಂತ ಇರುತ್ತೆ. ಆದರೆ ಎಲ್ಲ ಮಂತಲ್ಲೂ ಬರೋ ಶಿವರಾತ್ರಿನ ಮಾಸ ಶಿವರಾತ್ರಿ ಅಂತ ಕರೀತಾರೆ. ಆದರೆ ಈ ಮಾಘ ಮಾಸದಲ್ಲಿ ಬರುವ ಶಿವರಾತ್ರಿಯನ್ನು Mahashivaraatri ಅಂತ ಕರೀತಾರೆ. ಆ Mahashivaraatri ಅಂತ ಯಾಕೆ ಇದನ್ನು ಕರೀತಾರೆ ಅದನ್ನು ನೋಡೋಣ. ಸೊ ಯಾಕೆ ಇದು ಇಂಪಾರ್ಟೆನ್ಸ್ ಅಂದರೆ, ಯೂಶ್ವಲಿ ಎಲ್ಲರೂ ಏನು ಮಾಡ್ತಾರೆ, ಮೆಡಿಟೇಷನ್ ಮಾಡೋರು ಹುಣ್ಣಿಮೆ ದಿನ ಮಾಡ್ತಾರೆ. ಯಾಕಂದರೆ ಅವತ್ತು ಕಾಸ್ಮಿಕ್ ಎನರ್ಜಿ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಹುಣ್ಣಿಮೆ ದಿನ ಬೆಳಕು ತುಂಬ ಚೆನ್ನಾಗಿರುತ್ತೆ, ಚಂದ್ರನಿಂದ ತುಂಬ ಜಾಸ್ತಿ ಬೆಳಕು ಬರ್ತಾ ಇರುತ್ತೆ. ಸೊ ಆ ದಿನ ಧ್ಯಾನ ಮಾಡಿದ್ರೆ ನಮ್ಮ ದೇಹದಲ್ಲೂ ಕೂಡ ಕಾಸ್ಮಿಕ್ ಎನರ್ಜಿ ಬರುತ್ತೆ ಅಂತ. ನೋಡಿ, ಶಿವಂಗೆ ಡಿಫ್ರೆನ್ಸ್ ಇಲ್ಲ, ಬೆಳಕು ಮತ್ತು ಕತ್ತಲೆ ಅನ್ನೋ ಡಿಫ್ರೆನ್ಸ್ ಇಲ್ಲ. ಆ್ಯಕ್ಚ ಶಿವರಾತ್ರಿ ಅಂದರೆ ಆ್ಯಕ್ಚುಲಿ ಎವ್ರಿ ಮಂತಲ್ಲಿ ಬರೋ ಈ ಶಿವರಾತ್ರಿ ಅಂತ ಅಂದರೆ ಈಗ ಅಮಾವಾಸ್ಯೆಗಿಂತ ಮುಂಚೆ ಬರುತ್ತೆ ಇದು, ಫೋರ್ಟೀನ್ತ್ ಡೇ ಆಫ್ ಕೃಷ್ಣ ಪಕ್ಷ ಈ ಥರ ಬರುತ್ತೆ. ಸೊ ಅಂತ ಅಂದರೆ ಆ it is the darkest night of the month, ಅಂದರೆ ಒಂದು ತಿಂಗಳಲ್ಲಿ ಬರುವ ಅತಿ ಕತ್ತಲೆಯ ದಿನ. ಸೊ ಈ ದಿನನೂ ಕೂಡ ನಾವು ಒಂದು ಧ್ಯಾನದ ಮೂಲಕ ಏನು ಮಾಡ್ಬೋದು, ನಮ್ಮ ಒಂದು ದೇಹದಲ್ಲಿ ಒಂದು ಗುಡ್ ಎನರ್ಜಿನ ನಾವು ಫ್ಲೋ ಮಾಡ್ಬೋದು. ಸೊ ಇದರಿಂದ ನಾವು ಆಧ್ಯಾತ್ಮಿಕ ಪ್ರಗತಿನ ಸಾಧಿಸ್ಬೋದು. ಸೊ ಅದ್ರದ್ದು ಇಂಪಾರ್ಟೆನ್ಸ್ ಅಂದರೆ darkest night of the month, ಪ್ರತಿ ದಿನ ಬರೋದು, ಪ್ರತಿ ಮಂತ್ ಬರೋದು, ಪ್ರತಿ ತಿಂಗಳು ಬರೋದು ಮಾಸ ಶಿವರಾತ್ರಿ. ಆದರೆ ಈ ಮಾಘ ಮಾಸದಲ್ಲಿ ಬರೋದು ಅಂದರೆ ನಾಳೆ ನಾವೇನೇ ಆಚರಿಸ್ತಾ ಇದ್ದೀವಿ ಅದು ಬಂದು Mahashivaraatri ಆಗತ್ತೆ. ಸೊ ಇದು ಬಂದು ವೈಜ್ಞಾನಿಕ ಹಿನ್ನೆಲೆ. ಸೊ ಎಲ್ಲ ಗ್ರಹಗಳ ಒಂದು ಹೊಂದಾಣಿಕೆ ಹೇಗಿರುತ್ತೆ ಅಂದರೆ ಈ ದಿನ ನೋಡಿ, ಅದಕ್ಕೆ ಶಿವರಾತ್ರಿ ಅಂತಾರೆ, shiva ದಿನ ಅನ್ನಲ್ಲ. ಸೊ ರಾತ್ರಿ ಕೂಡ ನಾವು shiva ಧ್ಯಾನದಲ್ಲಿ ಜಾಗರಣೆ ಮಾಡಿ ಶಿವನ ಚಿಂತನೆಯಲ್ಲಿ ನಾವು ಜಾಗರಣೆ, ಜಪ ತಪ ಈ ಥರ ಎಲ್ಲ ಮಾಡ್ತಾ ಇದ್ದರೆ ನಾವು ಆ ಎನರ್ಜಿನ ಅಬ್ಸರ್ವ್ ಮಾಡೋಕ್ಕೆ ನಮಗೆ ಸಾಧ್ಯ ಆಗತ್ತೆ. ಅದಕ್ಕೋಸ್ಕರ ನಾವು ಜಾಗರಣೆ ಮಾಡ್ತೀವಿ, ಒಳ್ಳೆ ಶಿವನ ಕತೆಗಳನ್ನು ಕೇಳ್ತಾ ಕೇಳ್ತಾ ಇರ್ತೀವಿ. ಸೊ ಇದು ಒಂದು ವೈಜ್ಞಾನಿಕ ಹಿನ್ನೆಲೆ. ನಾವು ನೋಡಿದ್ವಿ ಮಹಾಶಿವರಾತ್ರಿಯ ಮೂರು ಹಿನ್ನೆಲೆ ಏನು, ಪೌರಾಣಿಕವಾಗಿ ಸ್ಕಂದ, ಗರುಡ ಮತ್ತು ಲಿಂಗ ಪುರಾಣಗಳಲ್ಲಿ ಯಾವ ಥರ ಅದ್ರ ಪ್ರತೀತಿ ಇದೆ, ಹಾಗೆ ಆಧ್ಯಾತ್ಮಿಕವಾಗಿ ಅಂದರೆ shiva ಮತ್ತು ಪಾರ್ವತಿಯರ ಕಲ್ಯಾಣದ ದಿನ, ಹಾಗೆಯೇ shiva ಹಾಲಾಹಲವನ್ನು ಸೇವಿಸಿ ಈ ಜಗತ್ತನ್ನು ರಕ್ಷಿಸಿದ ದಿನ ಹೌದು. ಮತ್ತು ವೈಜ್ಞಾನಿಕವಾಗಿ ಗ್ರಹಗಳ ಒಂದು ಹೊಂದಾಣಿಕೆ ಹೇಗಿರುತ್ತೆ ಅಂದರೆ ಈ ದಿನ ನಾವು ಅಂದರೆ ಜಾಗರಣೆ ಮೂಲಕ, shiva ಜಪತಪಗಳ ಮೂಲಕ ತುಂಬ ಒಂದು ಎನರ್ಜಿನ ನಾವು ಅಬ್ಸರ್ವ್ ಮಾಡುವಂಥ ಒಂದು ಇಂಪಾರ್ಟೆನ್ಸ್ ಇರೋ ದಿನ ಅಂತ ಕೂಡ ನಾವು ತಿಳ್ಕೊಬೋದು. ಈಗ ನೆಕ್ಸ್ಟ್ ನಾವೇನು ನೋಡೋಣ ಅಂದರೆ, ಹೌದಪ್ಪ shiva ಅಂದರೆ ಯಾರಿಗೆ ಗೊತ್ತಿಲ್ಲ ರೀ. ಎಲ್ಲರೂ ಮನೇಲಿ ಒಂದು ಸ್ವಲ್ಪ ಏನಾದರೂ ಕಷ್ಟ ಬಂದರೆ ಏನು ಮಾಡ್ತೀವಿ, shiva shiva ಅಂತೀವಿ. ಕಷ್ಟ ಬಂದರೆ ನಮಗೆ ನೆನಪಾಗೋದೇ shiva. ಯಾಕೆ? ಆಯಿತು, ನಮ್ಗೆ ಇಷ್ಟ ದೇವ್ರು ಗಣೇಶ ಅಂತ ಕೆಲವೊಬ್ರು ಅಂತಾರೆ, ರಾಮ ಅಂತಾರೆ. ಆದರೆ ಮೇಜರ್ ನಮಗೆ ಇಂಡಿಯಾದಲ್ಲಿ ಮೇಜರ್ ನೇಮ್ಸ್ ನಾವು ಹುಡುಕಿದ್ರೆ shiva ಅನ್ನೋರೇ ಭಾಳ ಸಿಗ್ತಾರೆ. ಸೊ shiva ಅಂದರೆ ಯಾರು, ಯಾಕೆ ಅವ್ರಿಗೆ ಯಾಕೆ ಅವ್ರಿಗೆ ಬಿಗ್ ಫ್ಯಾನ್ಸ್? ಈಗ ನಾವು ನೋಡಿದ್ದೀವಿ ಮಹಾಕುಂಭ ಮೇಳ ಈಗ ಆಗ್ತಾ ಇದೆ. ಮಹಾಕುಂಭ ಮೇಳ ಬರೀ ನಮ್ಮ ಭಾರತ ದೇಶ ಅಲ್ಲ, ಪ್ರಪಂಚದ ಎಲ್ಲ ಮೂಲೆ ಮೂಲೆಯಿಂದನೂ ಜನ ಬರ್ತಾ ಇದ್ದಾರೆ. ಯಾಕಪ್ಪ ಈ ಒಂದು ದೇವ್ರಿಗೆ ಇಷ್ಟೊಂದು ಇಂಪಾರ್ಟೆನ್ಸ್ ಯಾಕೆ ಅಂತಂದರೆ, ಶಿವನಿಗೆ ಒಂದು ಮಾತು ಕೂಡ ಕರೀತಾರೆ, bolenatha ಅಂತ. bolenatha ಅಂತಂದರೆ ಏನು ಕೇಳಿದ್ರು ಕೊಟ್ಬಿಡೋ ದೇವರು ಯಾರಾದರೂ ಈ ಜಗತ್ತಲ್ಲಿ ಒಬ್ಬರೇ ಇದ್ದಾರೆ ಅಂತಂದರೆ ಅದು shiva ಅಂತೆ. ಆಮೇಲೆ ಯಾರಾದರೂ ಒಬ್ಬರು ದೇವರು ದೇವತೆಗಳಿಂದನೂ ಎಷ್ಟು ಪೂಜಿಸ್ ಪೂಜಿಸ್ತಾರೋ ಹಾಗೆ ರಾಕ್ಷಸರಿಂದನೂ ಅಷ್ಟೇ ಪೂಜಿಸ್ಕೊಳ್ಳೋ ಅಂಥ ದೇವ. ಯಾಕಂದರೆ ಅವ್ರಿಗೆ ಗೊತ್ತು, ಅಂದರೆ ಈ ದೇವರು ನಮಗೆ, shiva ನಮಗೆ ಯಾವತ್ತೂ ಅಂದರೆ ಒಂದು ಕಣ್ಣಿಗೆ ಎಣ್ಣೆ ಒಂದು ಕಣ್ಣಿಗೆ ಬೆಣ್ಣೆ ಥರ ಮಾಡಲ್ಲ, ನಮ್ಮನ್ನು ಸಹ ಸಮಾನತೆಯಿಂದ ನೋಡ್ತಾರೆ ಅಂತ ಅವರಿಗೊಂದು ನಂಬಿಕೆ ಇದೆ. ಆ ಥರ ಯಾರು ನಿಸ್ವಾರ್ಥವಾಗಿ ನಿಷ್ಪಕ್ಷಪಾತವಾಗಿ ಒಬ್ಬ ದೇವರು ಯಾರಾದರೂ ಇದ್ದಾರೆ ಅಂದರೆ ಅದು shiva ಅಂತ ನಮಗೆ ಗೊತ್ತಿದೆ, ಹೌದಲ್ವಾ? ಸೊ ಆ shiva ಅನ್ನೋ ಇನ್ನೊಂದು ಅರ್ಥನೇ ಸಮಾನತೆ. shiva ಅನ್ನೋ ಅರ್ಥನೇ ಸಮಾನತೆ. ಸೊ ಅದರಿಂದ shiva ಎಲ್ಲರಿಗೂ ಪ್ರೀತಿ, ಹೌದಲ್ವಾ? ಹಾಗೆ ಮತ್ತೆ ಏನು ಹೇಳ್ತಾರೆ, shiva ಅಂದರೆ ದೇವೋಂಕ ದೇವ್ ಮಹಾದೇವ ಅಂತಾರೆ, ಹೌದಾ? ದೇವಾದಿ ದೇವ ಹರ ಮಹಾದೇವ ಅಂತೀವಿ. ಅಂದರೆ ಯಾಕೆ ದೇವಾದಿ ದೇವ ಅಂತ ಹೇಳ್ತೀವಿ ಅಂದರೆ, ನಾವು ನಾವು ಸಮುದ್ರ ಮಂಥನದ ಎಕ್ಸಾಂಪಲ್ಲೇ ತಗೊಂಡ್ವಿ ನೋಡಿ. ಆಗ ಈಗ ಏನೋ ಒಂದು ಬಂತು, ಶ್ರೀ ಸಂಪತ್ತೆಲ್ಲ ಬಂತು, ಎಲ್ಲರೂ ಬ ನಾವು ಬಂದರು, ಮುಂದೆ ಬಂದರು. ಕಾಮಧೇನು ಬಂದರೆ ನಾನು ತಗೋತೀನಿ ಅಂತ ಬಂದರು, ಕಲ್ಪವೃಕ್ಷ ಬಂದರೆ ನಾನು ತಗೋತೀನಿ ಅಂತ ಬಂದರು. ಆದರೆ ಇದು ಬಂದರೆ ಏನೋ ವಿಷ ಬಂದರೆ ಯಾರು ಕೂಡ ತಗೊಳಕ್ಕೆ ಬರಲಿಲ್ಲ. ಸೊ ಅದಕ್ಕೋಸ್ಕರ shiva ಅಂದರೆ ತುಂಬ ಇಂಪಾರ್ಟೆನ್ಸ್, ಹೌದಲ್ವಾ? ಸೊ ಅದಕ್ಕೆ ದೇವಾದಿ ದೇವ ಅಂತ ಹೇಳ್ತಾರೆ. ಇನ್ನೊಂದು, ನಿಯಮ ನಿರ್ಬಂಧ ಇಲ್ಲದಿರೋ ಇಲ್ಲದೇ ಪೂಜಿಸಿಕೊಳ್ಳುವ ಯಾವುದಾದ್ರೂ ದೇವರಿದ್ರೆ ಅದು shiva. ಯಾಕೆ ನಿಯಮ ನಿರ್ಬಂಧ ಇಲ್ಲ? ಈಗ ನೋಡಿ, ಈಗ ಪೂಜೆಗಳಲ್ಲಿ ಸುಮಾರು ವಿಧಾನ ಇದೆ, ಹೌದಲ್ವಾ? ಹಾಗೆ ಶಿವನ ಪೂಜೆಗೆ ಯಾವುದೇ ನಿಯಮ ಇಲ್ಲ. ನಿಂದು ನಿಸ್ವಾರ್ಥ ಭಕ್ತಿ ಇದ್ರೆ ಸಾಕು, shiva ಒಂದು ಒಣಗಿದ ಬಿಲ್ವಪತ್ರೆ ಏರ್ಸಿದ್ರೂ ಕೂಡ ನಿಮಗೆ ವರ ಕೊಡ್ತಾರೆ. ಹಾಗೇನೆ ನೀವು ಅಷ್ಟು ಅಭಿಷೇಕ ಮಾಡಿದ್ರು ವರ ಕೊಡ್ತಾರೆ. ಇಲ್ಲಪ್ಪ, ನನ್ನಲ್ಲಿ ಪೂಜಾ ಸಾಮಗ್ರಿ ಏನೂ ಇಲ್ಲ, ನನ್ನ ನಿಷ್ಕಲ್ಮಶವಾದ ಭಕ್ತಿ ಒಂದೇ ನನ್ನ ಹತ್ರ ಇದೆ ಅಂದರೂ ಕೂಡ ನಿಮಗೆ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ ಅದಕ್ಕೆ ನಿಯಮ ನಿರ್ಬಂಧ ಯಾವುದೂ ಇಲ್ಲ. ಈಗ ನಾವು ನೋಡಿದ್ವಿ, ಈಗ ನಾವೆಲ್ಲ ದೇವಸ್ಥಾನಗಳಲ್ಲಿ ತುಂಬ ಅಭಿಷೇಕ ಎಲ್ಲ ಮಾಡ್ತೀವಿ, ತುಂಬ ಮಡಿಯಿಂದ ಎಷ್ಟೆಲ್ಲ ನಾವು ಶುಚಿಯಾಗಿ ಮಾಡ್ತೀವಿ. ಅದೇ ಥರ ನಾವು ಈಗ ಮಹಾಕುಂಭದಲ್ಲಿ ನೋಡ್ತೀವಿ, ಎಂತೆಂಥ ಯೋಗಿಗಳಿದ್ದಾರೆ, ಎಂತೆಂಥ ನಾಗಸಾಧುಗಳಿದ್ದಾರೆ. ಅವ್ರು ಎಷ್ಟೋ ದಿನ ಸ್ನಾನ ಸಹ ಮಾಡಿರಲ್ಲ, ಆದರೆ ಅವರ ಮನಸ್ಸಿನ ಪಾವಿತ್ರತೆ, ಅವ್ರು ಹೊಂದುವ ಸಮಾಧಿ ಸ್ಥಿತಿ ನಮ್ಮಲ್ಲಿ ಬರೋದಿಲ್ಲ. ಯಾಕಂದರೆ they are they are fully dedicated to Shiva. ಅವರು ಮಾನಸಿಕವಾಗಿ ಸ್ವಚ್ಛವಾಗಿರ್ತಾರೆ, ಮನಸ್ಸ ಅವರು ಸ್ವಚ್ಛವಾಗಿರ್ತಾರೆ. ಸೊ ಈ ಥರ ನಿಯಮ ನಿರ್ಬಂಧ ಯಾವುದೂ ಇಲ್ಲದೆ ಬರೀ ಕೇವಲ ಭಕ್ತಿಯನ್ನು ನೋಡುವಂತಹ ದೇವರು ಯಾರಾದರೂ ಇದ್ದರೆ ಅದು shiva ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಇನ್ನೊಂದು ಹೇಳೋದು, shiva ಅನ್ನೋ ಇನ್ನೊಂದು ಅರ್ಥನೇ ಸಮಾನತೆ ಅಂತ. ಮತ್ತು ಇನ್ನು shiva ಅಂದರೆ ಯಾರು ನಮಗೆ ಗೊತ್ತಿದೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂದರೆ ಗುರುವನ್ನ ಬ್ರಹ್ಮನ್ ಥರ ನೋಡು, ವಿಷ್ಣು ಥರ ನೋಡು, ಶಿವನ್ ಥರ ನೋಡು ಅಂತೀವಿ. ಅಂದರೆ ತ್ರಿಮೂರ್ತಿಗಳಿಗೆ ನಾವು ಪ್ರಾಧಾನ್ಯತೆ ಕೊಡ್ತೀವಿ. ತ್ರಿಮೂರ್ತಿಗಳಲ್ಲಿ ಮೂರನೇ ಅವರೇ shiva ಅಂತ ಹೇಳ್ತೀವಿ, ಹೌದಾ? ಮಹೇಶ್ವರ. ಏನು ಅವ್ರ ಕೆಲಸ ಅಂದರೆ ಲಯಕಾರಕ. ಲಯಕಾರಕ ಅಂದರೆ ಬ್ರಹ್ಮ ಸೃಷ್ಟಿ ಮಾಡಿದರು, ವಿಷ್ಣು ಸ್ಥಿತಿ ಮಾಡಿದ್ರು, ನೆಕ್ಸ್ಟ್ ಯಾರು? shiva ಅಂದರೆ ಲಯಕರ್ತ. ಅಂದರೆ ಎಲ್ಲದು ಈಗ ನಿಮ್ಮ ಬ ಇದನ್ನು ನೋಡಿ, ಕರ್ಮ ಎಲ್ಲ ನೋಡಿ ಅದನ್ನು ನಿಷ್ಪಕ್ಷಪಾತವಾಗಿ ಅದನ್ನು ಒಂದು ಗಣನೆಗೆ ತಗೊಂಡು ಲಯಕರ್ತ ಯಾರಾದರೂ ಇದ್ರೆ ಅಂದರೆ shiva ಅಂತ ಹೇಳ್ತಾರೆ.
ಹೌದಾ? ಮತ್ತೆ ಏನು shiva ಅಂದರೆ ಯಾರು? ಸ್ಮಶಾನವಾಸಿ. ಸೊ ನೋಡಿ, ಯಾರು shiva ಅಂದರೆ ಅರಮನೇಲಿ ಇರಲ್ಲ, ಎಲ್ಲಿರ್ತಾರೆ ಅವರು? ಸ್ಮಶಾನವಾಸಿ. ಅಂದರೆ ಜೀವನದ ಸಂಪೂರ್ಣ ಸಾರ ಎಲ್ಲಿದೆ ಅಂದರೆ ಸ್ಮಶಾನದಲ್ಲಿದೆ ಅಂತೆ. ನೀವು ಕಾಶಿನಲ್ಲಿ ಹೋದರೆ ಅಲ್ಲಿ ಹರಿಶ್ಚಂದ್ರ ಘಾಟ್ ಅಂತ ಇರುತ್ತೆ. ಸೊ ಇಲ್ಲೇ ದರ್ಶನಕ್ಕೆ ಹೋಗ್ತಿರ್ತಾರೆ, ಅಲ್ಲೇ ಎಷ್ಟೊಂದು ಒಂದು ಇದುಗಳನ್ನು ಶವಗಳನ್ನು ತಗೊಂಡು ಅಲ್ಲಿ ಭಸ್ಮ ಎಲ್ಲ ಮಾಡ್ತಾ ಇರ್ತಾರೆ. ಏನು ಅಂದರೆ ಒಂದು ಆದ್ಮ ಆಧ್ಯಾತ್ಮಿಕದ ಒಂದು, ಈಗ ನಾವು ಹೇಳ್ತೀವಿ ಚಂದನ ಅದು ಇದು ಅಂತ, ಆದರೆ ಶಿವನ ಪೂಜೆಗೆ ಭಸ್ಮದಲ್ಲಿ ಪ್ರಾಮುಖ್ಯತೆ ಇದೆ. ಅಂದರೆ ಈ ಲೈಫಲ್ಲಿ ಏನಿದೆ ಎಲ್ಲ ನಾವು ಮಾಡ್ತೀವಿ, ಎಲ್ಲ ಮಾಡಿದ್ಮೇಲೆ ಏನು ಉಳಿಯುತ್ತೆ? ಭಸ್ಮ ಮಾತ್ರ. ಅಂದರೆ ಒಂದು ನಿರಾಕಾರ, ಏನು ಏನೂ ಇಲ್ಲ ಅನ್ನೋದೇ ಒಂದು shiva. ಆ ಏನೂ ಇಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಂಡು ನಾವು ಮತ್ತೆ ಆ ಮುಕ್ತಿಗೆ ಟ್ರೈ ಮಾಡಿ, ಮತ್ತೆ ನಾವು ಏನೂ ಇಲ್ಲದೆ ಇರೋದ್ರಲ್ಲೇ ಏನಾದರೂ ಒಂದು ಹುಡ್ಕೋದು, ಏನೂ ಇಲ್ಲದೆ ಇರೋದಲ್ಲೇ ಒಂದು ಸಾರ್ಥಕತೆಯನ್ನು ಹುಡ್ಕೋದನ್ನು ನಾವು ಶಿವನ ಆರಾಧನೆಯಿಂದ ನಾವು ಕಲಿತೀವಿ. ಅದಕ್ಕೆ ಭಸ್ಮ ಅಂದರೆ ನೋಡಿ, ಒಂದು ಬೂದಿ, ಬೂದಿಯನ್ನೇ ಒಂದು ಪೂಜಾ ಸಾಮಗ್ರಿಯಾಗಿ ಮಾಡಿಕೊಂಡು, ಭಸ್ಮವನ್ನೇ ಪೂಜಾ ಸಾಮಗ್ರಿಯನ್ನು ಮಾಡಿಕೊಂಡು ಪೂಜಿಸಿ, ಏನಿಲ್ಲಪ್ಪ ನಮ್ಗೆ ಈ ಲೈಫಲ್ಲಿ ಏನಿಲ್ಲಪ್ಪ, ನಮ್ದು ಎಲ್ಲ ಎಲ್ಲ ನಿಂದೆ ಅಪ್ಪ, ನೀವು ಆಡಿಸ್ದಂಗೆ ಆಡ್ತೀವಪ್ಪ ಅಂತ ಹೇಳಿ ಪೂಜೆ ಮಾಡಿ, ಎಲ್ಲ ನಿಂದೆ ಅಪ್ಪ ಅಂತ ಹೇಳಿ ಆ ಪೂಜೆ ಮಾಡೋ ಒಂದು ವೈರಾಗ್ಯವನ್ನ ಪಡ್ಕೊಂಡು, ವೈರಾಗ್ಯ ಅಂದರೆ ಇಲ್ಲಿ ಏನೂ ಇಲ್ಲ ಅಂತ ಅರ್ಥ ಮಾಡ್ಕೊಂಡು ಸಾಧಿಸೋದೇ ವೈರ್ ವೈರಾಗ್ಯ. ವೈರಾಗ್ಯದ ಅಂದರೆ ಏನೂ ಇಲ್ಲ ಬಿಡು ಅಂತ ಏನು ಮಾಡದೆ ಕೂಡೋದಲ್ಲ. ವೈರಾಗ್ಯ ಒಂದು ಕಾರ್ಯಕ್ಕೆ ಪ್ರಚೋದನೆ ಆಗೋ ಥರ ಇರಬೇಕು. ಆ ಥರ ಈಗ ಎಲ್ಲನೂ ಬರೀ ಮಟೀರಿಯಲಿಸ್ಟಿಕ್ ಆಗಿ ನಾವು ಮಾಡ್ತಾ ಹೋಗೋದಲ್ಲ, ಏನೂ ಇಲ್ಲ ಅಂತ ತಿಳ್ಕೊಂಡು ಏನಾದರೂ ಒಂದು ಜಗತ್ತಿಗೆ ಒಳ್ಳೇದು ಮಾಡುವಂಥ ಒಂದು ನಿಜವಾದ ಸ್ಥಿತಿನೇ ವೈರಾಗ್ಯ ಅಂತ ನಾನು ಅನ್ಕೋತೀನಿ. ಸೊ ಇದು ಒಂದನ್ನು ನಾವು ಕಲಿಬೇಕು ಶಿವನಿಂದ ಅಂತ ಹೇಳ್ತೀವಿ. ಹಾಗೆಯೇ ಒಂದು ಕಡೆ ಹೇಳ್ತಾರೆ, ಸತಿಪತಿಗಳಿಂದ ಒಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ ಅಂತ. ಸೊ ಈ ದಿನ ನೀವೆಲ್ಲ ರಾಜಮಾತಾ ಪ್ರೋಗ್ರಾಮನ್ನು ತಗೊಂಡಿದ್ದೀರಾ, ಹೌದಲ್ವಾ? ಸೊ ಮ ಹೆಂಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಪತಿ ಕೂಡ ನಿಮಗೆ ಇದಕ್ಕೆಲ್ಲ ಕಾರ್ಯಗಳಿಗೆ ನೀವೇನು ರಾಜಮಾತಾ ಪ್ರೋಗ್ರಾಮ್ ತಗೋತಾ ಇದ್ದೀರಾ, ಇದಕ್ಕೆಲ್ಲ ನಿಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಹೌದಾ? ಸೊ ಆ ಸತಿಪತಿಗಳಿಂದ ಒಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ ಅಂದರೆ ತುಂಬ ಖುಷಿ ಅಂತೆ ಶಿವನಿಗೆ ಸತಿಪತಿಗಳು ಒಂದಾಗಿ ಭಕ್ತಿ ಮಾಡಿದ್ರೆ. ಇದು ಒಂದು ಶರಣರ ವಚನದಲ್ಲಿ ಬರುತ್ತೆ. ಸೊ ಹಾಗೆ ಆ ಈ ಭಕ್ತಿಯಿಂದ ನಾಳೆ ಏನು ಶಿವರಾತ್ರಿ ಬರ್ತಾ ಇದೆ ಅದನ್ನು ನಾವೆಲ್ಲ ಆಚರಿಸೋಣ. ಹಾಗೆ ಸುಮಾರು ಶಿವನ ಬಗ್ಗೆ ತುಂಬ ತುಂಬ ಕತೆಗಳಿದೆ, ಕೆ ಎಷ್ಟೊಂದು ಕತೆಗಳಿದೆ. ಏನು ಈಗ shiva ಲಿಂಗರೂಪಿಯಾಗಿದ್ದರು, ಆ ಲಿಂಗ ರೂಪದಲ್ಲಿ ಆದಿ ಅಂತ್ಯ ಇರಲ್ಲ, ಅದು ದೊಡ್ಡ ಲಿಂಗು ಇರುತ್ತೆ. ಸೊ ಆದಿ ಅಂತ್ಯ ಹುಡ್ಕೋಕೆ ಹುಡ್ಕೋಕೆ ಅಂತ ಬ್ರಹ್ಮ ಮತ್ತು ವಿಷ್ಣು ಹೋಗ್ತಾರೆ. ವಿಷ್ಣು ಬಂದು ವಾಪಸ್ ಹೇಳ್ತಾರೆ, ಇದಕ್ಕೆ ಆದಿ ಇಲ್ಲ, ನಾನು ಎಲ್ಲಿಂದ ಶುರುವಾಯಿತು ಅಂತ ನೋಡೋಕೆ ಮೇಲೆ ಮೇಲೆ ಹೋದೆ, ಎಷ್ಟೋ ಕಿಲೋಮೀಟರ್ ಹೋದೆ, ಎಷ್ಟೋ ಸಾವಿರ ಕಿಲೋಮೀಟರ್ ಹೋದೆ, ಎಲ್ಲಿಂದ ಶುರುವಾಗಿದೆ ಗೊತ್ತಾಗಿಲ್ಲ. ಆದರೆ ಬ್ರಹ್ಮ ಏನು ಮಾಡ್ತಾರೆ, ಅದು ಒಪ್ಕೊಳಕ್ ತಯಾರಿಲ್ಲ, ನಾನೇ ಒಂದು ಸ್ವಲ್ಪ ಗ್ರೇಟ್ ಅನ್ನೋದು ಬ್ರಹ್ಮ ದೇವ್ರಿಗಿರುತ್ತೆ. ಇಲ್ಲ ನಾನು ನೋಡಿದ್ದೀನಿ, ಅದಕ್ಕೆ ಸಾಕ್ಷಿ ಅಂತ ಹೇಳಿ ಕೇದಿಗೆ ಹೂವನ್ನು ತಗೊಂಬರ್ತಾರೆ. ಇದು ಸಾಕ್ಷಿ ಹೇಳುತ್ತೆ, ನಾನು ನೋಡಿದ್ದೀನಿ, ಇದ್ರದ್ದು ಎಂಡಿಂಗ್ ನೋಡಿದ್ದೀನಿ ಅಂತ. ಸೊ ಅದಕ್ಕೋಸ್ಕರ ಕೇದಿಗೆ ಹೂವನ್ನು ಯಾವ ಪೂಜೆನಲ್ಲೂ ಯೂಸ್ ಮಾಡಲ್ಲ. shiva ಶಾಪ ಕೊಡ್ತಾನೆ, ಏನಂತ, ನೀವು ಬ್ರಹ್ಮ ನೀನು ಸುಳ್ಳು ಹೇಳಿದೀಯಾ, ಅದಕ್ಕೋಸ್ಕರ ನಿಂದು ಅದು ಬ್ರಹ್ಮನಿಗೆ ಆ್ಯಕ್ಚುಲಿ ಅದ ನಾಲ್ಕು ತಲೆಗಳಿತ್ತಲ್ಲ, ಸೊ ಅದರಲ್ಲಿ ಅದನ್ನು ಒಂದನ್ನು ಅವರು ತೆಗಿತಾರೆ. ಸೊ ಅದರಿಂದ ಆ ಒಂದು ಅಹಂ, ಬ್ರಹ್ಮ ದೇವರ ಅಹಂ ಹೋಗುತ್ತೆ ಅಂತ ಹೇಳ್ತಾರೆ. ಇದು ಒಂದು ಕತೆನಲ್ಲಿ ಬರುತ್ತೆ. ಹಾಗೆ ಕೇದಿಗೆ ಹೂವು ನಿನ್ ಜ ಬೇ ಬೇಕಾದರೆ ಮನುಷ್ಯರು ಮುಡ್ಕೋಬಹುದು, ಆದರೆ ಇದು ಯಾವ ಪೂಜೆಗೂ ಸಲ್ಲಲ್ಲ ಅಂತ ಹೇಳಿ ಅದನ್ನ ನಾಲಿಗೆ ಸೀಳಿ ಮುಡ್ಕೋತಾರೆ. ಅಂದರೆ ಕೇದಿಗೆ ಹೂವನ್ನ ಈ ಥರ ಮಧ್ಯದಲ್ಲಿರೋ ಕಡ್ಡಿ ತೆಗೆದು ಅದನ್ನು ಮುಡ್ಕೋತಾರೆ. ಸೊ ಈ ಥರ ಕೇದಿಗೆ ಇದು, ಈ ಥರ ಸುಮಾರು ಕತೆಗಳು, ತುಂಬ ತುಂಬ ಒಳ್ಳೆ pauranika ಕತೆಗಳು ಶಿವನ ಬಗ್ಗೆ ಬರುತ್ತೆ. ಬೇಡರ ಕಣ್ಣಪ್ಪನ ಕತೆಗಳು ಬರುತ್ತೆ. ಬೇಡರ ಕಣ್ಣಪ್ಪ ನೋಡಿ, ಬೇಡ ಅವನು ಕತ್ಲೆಯಲ್ಲಿ ಕುತ್ಕೊಂಡು ಹೆದರ್ಕೊಂತ ರಾತ್ರಿ ಎಲ್ಲ ಸುಮ್ಮನೆ ಒಂದು ಮರದ ಮೇಲಿಂದ ಇದನ್ನು ಕಿತ್ತು ಹಾಕ್ತಾ ಇರ್ತಾನೆ ಎಲೆಗಳನ್ನು. ಆದರೆ ಅವನಿಗೆ ಗೊತ್ತಿರಲ್ಲ ಕೆಳಗಡೆ ಏನಿರುತ್ತೆ, ಶಿವಲಿಂಗ ಇರುತ್ತೆ. ಅವನು ಕೂತಿರೋ ವೃಕ್ಷ ಯಾವುದಿರುತ್ತೆ, ಆ ಬಿಲ್ವಪತ್ರೆ ವೃಕ್ಷ ಆಗಿರುತ್ತೆ. ಆ ಬಿಲ್ವಪತ್ರೆ ಆ ಗೊತ್ತಿಲ್ಲದೆ ಇರೋ ಭಕ್ತಿಗೆ ಅಷ್ಟು ಪ್ರಸನ್ನಗೊಂಡು ಅವನು ಬೇಡರ ಕಣ್ಣಪ್ಪನ ಪೂಜೆಯನ್ನು ಸ್ವೀಕರಿಸಿ ಅವನಿಗೆ ಮುಗ್ಧ ಭಕ್ತಿಗೆ ಒಲಿತಾನೆ shiva. ಸೊ ಅದಕ್ಕೋಸ್ಕರ ಅವರಿಗೆ ಶಿವನಿಗೆ ಏನಂತ ಕರೀತಾರೆ, bolenatha ಅಂತ ಕರೀತಾರೆ. ಆ ಮುಗ್ಧ ಭಕ್ತಿಗೆ ಒಲಿಯುವಾತ ಶಿವಪ್ಪ. ಹಾಗೇನೆ malemahadeshwara ಬೆಟ್ಟದಲ್ಲೂ ಕೂಡ ನಾವು ನೋಡ್ಬೋದು ಎಷ್ಟು ಜನ ಹೋಗ್ತಾ ಇರ್ತಾರೆ. ಆ shiva ನಿಜವಾಗ್ಲೂ ಎಲ್ಲಿದ್ದಾರೆ ಅಂದರೆ ಆ malemahadeshwara ಬೆಟ್ಟಕ್ಕೆ ಹೋಗ್ತಾ ಇರೋ ಜನರ ಒಂದು ಆ ಅವ ಘೋಷಣೆಯಲ್ಲಿರ್ತಾರೆ, ಅವರು ಒಂದು ಭಜನೆಯಲ್ಲಿರ್ತಾರೆ. ಅವ್ರನ್ನ ನೋಡಿದ್ರೇ ನಮಗೆ ಕಣ್ಣೀರು ಬರ್ತಾ ಇರುತ್ತೆ. ಸೊ ಈ ಥರ ಯಾ ಭಕ್ತಿ ಹೆಂಗಿರಬೇಕು, ಭಕ್ತ ಹೆಂಗಿರಬೇಕು ಅಂತಂದರೆ ಭಕ್ತರ ಭಕ್ತಿಯನ್ನು ನೋಡಿ ಅನುಭವಿಸುವವನೇ ನಿಜವಾದ ಭಕ್ತ ಅಂತೆ. ಸೊ ಸದ್ವಿನಯವೇ ಸದಾಶಿವನ ಒಲುಮೆಯಯ್ಯ ಅಂತ, ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತನಯ್ಯ ಅಂತ. ಹಾಗೆ ಮಹಾಶಿವರಾತ್ರಿಯ ದಿನ ನಾವೆಲ್ಲ ಶಿವನ ಭಕ್ತಿಯನ್ನು ಮಾಡೋಣ, ಜಾಗರಣೆಯನ್ನು ಮಾಡೋಣ, ಒಳ್ಳೊಳ್ಳೆ ಶಿವನ ಕತೆಗಳನ್ನು ಕೇಳೋಣ. ಈ ದಿನ ನಮ್ಗೆ ತುಂಬ ಒಂದು ಮೀಡಿಯಾ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದರೆ ಪ್ರತಿಯೊಂದು ಒಳ್ಳೇದು ಸಿಗುತ್ತೆ, ಕೆಟ್ಟದ್ದು ಸಿಗುತ್ತೆ. ಇದೇ ಮೀಡಿಯಾನ ಯೂಸ್ ಮಾಡ್ಕೊಂಡು ನಾವು ಒಳ್ಳೊಳ್ಳೆ ಈಗ ಸದ್ಗುರುದು ಶಿವರಾತ್ರಿ ನೈಟ್ ಇರತ್ತೆ, ಅದ್ರದ್ದು ಅದರಲ್ಲಿ ಪಾಲ್ಗೊಳ್ಬೋದು. ಹಾಗೆ ನಾವು ಮನೆಯಲ್ಲಿ ಯಾವುದಾದ್ರೂ ಶಿವರಾತ್ರಿ ಕತೆಗಳನ್ನು ಓದಬಹುದು. ನಾವು ಕೂಡ ರಾಜಮಾತಾ ಏನು ಮಾಡ್ಬೋದು, ನಿನ್ನಲ್ಲಿ ಶಿವನ ಗುಣಗಳು ನಿನ್ನಲ್ಲಿ ಬರಬೇಕು ಅಂತ ನಾವು ಪ್ರೇಯರ್ ಮಾಡ್ಬೋದು, ಹೌದಲ್ವಾ? shiva ಅಂದರೆ ಬರುವ ಮಗು ಶಿವನೇ ಆಗಿರಲಿ, ಪಾರ್ವತಿ ರೂಪನೇ ಆಗಿರಲಿ, ಹೆಣ್ಣು ಮಗುನೇ ಆಗಿರಲಿ, ಗಂಡು ಮಗುನೇ ಆಗಿರಲಿ, ಆ ಒಂದು ಇದು ಏನಂದರೆ ಶಿವನ ಅಂಶ ನಿನ್ನಲ್ಲಿ ಬರಬೇಕು ಅಂತ ಹೇಳಬೇಕು ಮಗುವಿಗೆ. ಈ ಥರ ನಾವು ಶಿವರಾತ್ರಿನ ಸ್ಪೆಷಲ್ಲಾಗಿ ಆಚರಿಸೋಣ ಅನ್ನೋದು ನನ್ನ ಒಂದು ಕೋರಿಕೆ. ಆಮೇಲೆ ನಿಮಗೆಲ್ಲ ಗೊತ್ತೇ ಇದೆ, shiva ಅಂದರೆ ಸ್ಮಶಾನವಾಸಿ. ಪಾರ್ವತಿ ಯಾರು? ಪಾರ್ವತಿ ಒಬ್ಬ ರಾಜನ ಮಗಳು, ಹಿಮಂತ ಸುತ್ ಹಿಮಂತ ರಾಜನ ಮಗಳು, ಅರಮನೆಯಲ್ಲಿದ್ದವಳು. ಅವಳು ಬಂದು ಕೈಲಾಸದಲ್ಲಿ ಆ ಸ್ಮಶಾನವಾಸಿ ಶಿವನ ಕೈ ಹಿಡಿತಾಳೆ, ಹೌದಲ್ವಾ? ಆಮೇಲೆ ಅವ್ರ ಮಗ ಯಾರು? ಗಣೇಶ, ಸುಬ್ರಹ್ಮಣ್ಯ. ಒಬ್ಬೊಬ್ಬರನ್ನೇ ಇಂಡಿವಿಜುವಲ್ ನೋಡಿದ್ರೆ there is lot of difference. ಇದು ನಾವು ಕೇಳಿರ್ತೀವಿ, ಶಿವನ್ ವಾಹನ ನಂದಿ, ಪಾರ್ವತಿ ಅಂದರೆ ದುರ್ಗೆಯ ವಾಹನ ಸಿಂಹ, ಆಮೇಲೆ ಗಣಪತಿಯ ವಾಹನ ಇಲಿ, ಹೌದಲ್ವಾ? ಆಮ್ ಹಾಗೆ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಸ್ವಾಮಿಯ ವಾಹನ ನವಿಲು. ಇಷ್ಟೆಲ್ಲ ಡಿಫ್ರೆನ್ಸ್ ಇದ್ದರೂ ಕೂಡ ಅವರೆಲ್ಲ ಒಂದು ಫ್ಯಾಮಿಲಿ, ಎಲ್ಲರೂ ಒಬ್ರಿಗೊಬ್ರು ಮತ್ತೆ ಒಟ್ಟಾಗೆ ಇರ್ತಾರೆ. ಅದೇ ಥರ ನಾವು ಸಹ ನಮ್ಮ ಒಂದು ಸೊಸೈಟಿನಲ್ಲಿ ತುಂಬ ಡಿಫ್ರೆನ್ಸ್ ಇರುತ್ತೆ, ತುಂಬ ಇದಿರುತ್ತೆ. Then also we are only one. ನಾವೆಲ್ಲ ಒಂದು ಸಮಾಜದಲ್ಲಿ ಒಂದೇ ಅಂತ ತಿಳ್ಕೊಂಡು ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು shiva parvathi ಅವರು ನಮಗೆ ಕಲಿಸ್ಕೊಡ್ತಾರೆ ಅಂತ ನಾವು ಹೇಳ್ತಾ ಮಹಾಶಿವರಾತ್ರಿನ ತುಂಬ ಒಂದು ವಿಜೃಂಭಣೆಯಾಗಿ ಆಚರಿಸೋಣ. ಆಮೇಲೆ ನಾವು ಹೇಳ್ತೀವಿ ನೋಡ್ರಪ್ಪ, ಈಗ ನಾವು ಮೊದಲೇ ನಾನು ಹೇಳಿರೋ ಥರ ಈಗ ಹುಣ್ಣಿಮೆ ದಿನ ಮೆಡಿಟೇಷನ್ ಮಾಡ್ತೀವಿ ಅಂತ, ಹುಣ್ಣಿಮೆ ದಿನ ಮೆಡಿಟೇಷನ್ ಮಾಡ್ತೀವಿ. ಆಮೇಲೆ ಬೆಳಕಿದ್ದಾಗ ಎಲ್ಲ ಕಡೆ ನೋಡ್ಬೇಕಂತೀವಿ. ಆದರೆ ಇದು ಡಾರ್ಕೆಸ್ಟ್ ನೈಟ್, ಶಿವರಾತ್ರಿ ಅನ್ನೋದು ಡಾರ್ಕೆಸ್ಟ್ ನೈಟ್. ಈಗ ನಾವು ಅಂತರ್ಮುಖಿ ಆಗಬೇಕು. ಹೊರಗಡೆ ನೋಡಿ ಸಾಕಾಗಿದೆ ನಮ್ಗೆ, ಹೊರಗಡೆ ತುಂಬ ನೋಡಿದ್ದೀವಿ. ಆದರೆ ನಾವೇನು ಮಾಡಬೇಕು, ನಮ್ಮ ಮನಸ್ಸಿನ ಒಳಗಡೆ ನೋಡಬೇಕು. ನಮ್ಮ ಮನಸ್ಸಿನ ಒಳಗಡೆ ಅಂತರ್ಮುಖಿಯಾಗಿ ನಾವು ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಗಿಸ್ಬೇ ಸಾಧಿಸ್ಬೇಕು. ಅದನ್ನು ನಾವು ನಮ್ಮ ಮಗುಗೆ ಹೇಳ್ಕೊಡ್ಬೇಕು ಅಂತ ಹೇಳ್ತಾ ಈ Mahashivaraatri ಕಥೆಯನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ನನಗೆ ತುಂಬ ಖುಷಿ ಆಗ್ತಾ ಇದೆ. ಓಂ ನಮಃ ಶಿವಾಯ, harahara mahadeva.